Welcome back to Happy Kutumba Vlogs. ನೀವು ನನ್ನ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಅಂತ ಹೇಳುತ್ತಾ
Baby Singama.
ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮೂರು ಯೂಟ್ಯೂಬ್ ಚಾನೆಲನ್ನು ಲಿಂಕ್ ಕೊಡ್ತೀನಿ, ನಂಗೆ ನನಗೆ ಇಷ್ಟ ಆಗಿರುವಂಥದ್ದು.
Baby Baby Singa.
ಒಂದು ಬಂದುಬಿಟ್ಟು ಒಂದು ಮಹಿಳೆಯದ್ದು, ಗುಜರಾತ್ ಮೂಲದ ಮಹಿಳೆ ಅವರು ಅವರು ಸಿ ಸೆಕ್ ಅವರಿಗೆ ಪ್ರೆಗ್ನೆನ್ಸಿಯಲ್ಲಿ ಮತ್ತು ಡೆಲಿವರಿ ಆದ ನಂತರ ಏನೇ, ಸಾರಿ ಪ್ರೆಗ್ನೆನ್ಸಿ ಅಂತಲ್ಲ, ಡೆಲಿವರಿ ಆದ ನಂತರ ಏನೇನು ಕಾಂಪ್ಲಿಕೇಶನ್ ಬಂತು, ಏನೇನು ಅನುಭವಿಸಿದ್ರು, ಎಷ್ಟು ಕಷ್ಟ ಬಂತು ಅವ್ರ ಲೈಫಲ್ಲಿ, ಮತ್ತು ಆದರೂ ಅವರೆಷ್ಟು ಜೀವನೋತ್ಸಾಹದಿಂದ ಬದುಕ್ತಾ ಇದ್ದಾರೆ ಅನ್ನೋದೊಂದು ಒಂದು ಇದು ಅವರದ್ದು ಚಾನೆಲ್ ಲಿಂಕ್ ಒಂದು. ಇನ್ನೊಂದು ಬದುಕಿನ ಬುತ್ತಿ ಅಂತ, ಕಷ್ಟಪಟ್ಟು ಮೇಲೆ ಬಂದು ಅಚೀವ್ ಮಾಡಿರ್ತಾರೆ. ಹಳ್ಳಿಗಳಲ್ಲಿ ಹೋಟೆಲ್ಗಳನ್ನು ಮಾಡುವವರು ಅಥವಾ ಏನೋ ಕಷ್ಟದಿಂದ ತುಂಬ ಅಚೀವ್ ಮಾಡಿ ಅಂಥದ್ದು ಒಂದಿಷ್ಟು ವಿಡಿಯೋಸ್ ಇರುತ್ತೆ. ಅದು ಉತ್ತರ ಕರ್ನಾಟಕದವರದ್ದು. ಸೊ ಅದೊಂದು. ಇನ್ನೊಂದು ಕಲಾ ಮಾಧ್ಯಮ ಅಂತ, ಎಷ್ಟೋ ನಟರುಗಳು ಎಷ್ಟೋ ಇವರು ಇರ್ತಾರೆ, ಅವರು ಜೀವನದಲ್ಲಿ ಎಷ್ಟೆಷ್ಟೋ ಕಷ್ಟ ಅನುಭವಿಸ್ತಾರೆ, ಅವ್ರ ಲೈಫ್ ಹೇಗಿತ್ತು ಅಥವಾ ಆಗಿನ ಸಿಚುವೇಶನ್ ಹೇಗಿತ್ತು ಅಥವಾ ಇದು ಅನ್ನೋ ಅಂತ ಇದರದ್ದು ಒಂದು YouTube channel.
Avocado.
ನೀವು ಕೂಡ ಆ ಮೂರು ಚಾನೆಲನ್ನು ನೋಡಿ ಮತ್ತು ನಾನು ರೆಫರ್ ಮಾಡಿರೋದು ಸರಿಯಾ ತಪ್ಪಾ ಅಂತ ನೀವೇ ಹೇಳ್ತೀರಾ. ಯಾವುದೇ ರೀತಿ ಪೇಡ್ ಆಗಿರುವಂಥ ವಿಡಿಯೋಸ್ಗಳನ್ನು ನಾನು ಅಷ್ಟಾಗಿ ಇಷ್ಟಪಡಲ್ಲ, ಅಥವಾ ಯಾವುದೇ ಫುಡ್ ವಿಡಿಯೋಸ್ಗಳನ್ನು ಇಷ್ಟಪಡೋದು ತುಂಬ ಕಡಿಮೆ. ಯಾಕೆಂದರೆ ಈಗಿನ ಇದರಲ್ಲಿ ಹೆಲ್ದಿ ಆಗಿ ಅಡುಗೆ ಮಾಡೋ YouTube ಚಾನೆಲ್ಸ್ಗಳು ತುಂಬಾ ಕಡಿಮೆ ಇದೆ.
Among hacket.
ಸೊ ನಾ ಫುಡ್ಡು ರಿಲೇಟೆಡ್ಡು ಯಾವುದೋ ರೆಫರ್ ಮಾಡೋದಕ್ಕೆ ನಾನು ಅಷ್ಟಾಗಿ ಇಷ್ಟಪಡಲ್ಲ. ಬಟ್ ಇದು ಮೂರು ತುಂಬಾ ಚೆನ್ನಾಗಿದೆ, ನೀವು ಒಮ್ಮೆ ಖಂಡಿತ ನೋಡ್ಬೋದು. ಧರಾಸ್ ವಂಡರ್ ಲೈಫ್ ಅಂತ ನೋಡಿ YouTube channel ನೋಡಿದರೆ ನಿಮಗೆ ಅವರ ಕತೆ ಹ್ಞೂ ಅವರ ಕತೆ ಕೇಳಿದ್ರಂತೂ ಅಬ್ಬಾ ನಮಗೆ ಅಳು ಬಂದುಬಿಡುತ್ತೆ, ಅಷ್ಟು ನೋವನ್ನು ನೋಡಿದ್ದಾರೆ. ನೀವು ಕೂಡ ನೋಡಿ, ನಮ್ಮ ಕಷ್ಟಗಳು ಏನೂ ಕೂಡ ಅಲ್ಲ ಅವ್ರ ಕಷ್ಟಗಳ ಮುಂದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.